ಧಾರವಾಡ, ಬೆಳಗಾವಿ, ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಜನ ಕಾಯ್ತಾ ಇದ್ದಾರೆ. ಒಂದು ಬಸ್ ಬಂದರೆ ಎರಡು ಗಾಡಿ, ಮೂರು ಗಾಡಿ ಬಸ್ನಷ್ಟು ಜನ ಅದರಲ್ಲಿ ದುಗುಡಿಸ್ಕೊಂಡು ಹತ್ತುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಧಾರವಾಡಕ್ಕೆ ಹೋಗಲಿಕ್ಕೆ 2 ತಾಸಿನಿಂದ ನಾವು ಕಾಯ್ತಾ ಇದ್ದೇವೆ. ಇಷ್ಟೊಂದು ಅವ್ಯವಸ್ಥೆ ನಮ್ಮಲ್ಲಿ KSRTCಯಿಂದ ಆಗಿದ್ದು ನಮಗೆ ಕಂಡು ಬರ್ತದೆ. ಇಲ್ಲಿ ದಾಂಡೇಲಿಯಲ್ಲಿ ರೈಲ್ವೆ ಇದ್ರೂ ಕೂಡ ಅದು ರೈಲ್ವೆ ಪ್ರಾರಂಭ ಆಗ್ತಾ ಇಲ್ಲ. ಆ ರೈಲ್ವೆಗೆ ಜನ ಇಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಬಂದ್ ಮಾಡ್ಕೊಂಡು ಕುಂತಾರೆ. ಇಷ್ಟು ಜನ ಇರೋರು ರೈಲ್ವೆ ಸ್ಟಾರ್ಟ್ ಮಾಡಿದರೆ ಅಲ್ಲಿ ಹೋಗೋದಿಲ್ಲ, ಜನ ಹೋಗೇ ಹೋಗ್ತಾರೆ. ಈ ಮೂಲಕ ನಾವು ಏನು ಹೇಳೋದಂದರೆ, ಶೀಘ್ರವಾಗಿ ಶೀಘ್ರವಾಗಿ KSRTCನೂ ಕೂಡ ಸರಿಯಾದ ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕು. ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾನು ರೈಲ್ವೆನೂ ಕೂಡ ಬೇಗ ಪ್ರಾರಂಭ ಆಗಬೇಕು. ನಮ್ಮೂರಲ್ಲಿ ರೈಲ್ವೆ ಭಾಳ ದಿವಸ ಆಯಿತು ಬಂದಾಗಿ. ಇಷ್ಟು ಜನ ವೇಟ್ ಮಾಡ್ತಾ ಇದ್ದಾರೆ, ರೈಲ್ವೆ ಹೋಗೋದಿಲ್ವಾ? ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವಾಗಿ ರೈಲ್ವೆನ ಸ್ಟಾರ್ಟ್ ಮಾಡಬೇಕು ಮತ್ತು ಇಲ್ಲಿ ಕಾಲ ಕಾಲಕ್ಕೆ ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕು. ಇಲ್ಲದೆ ಹೋದರೆ ನಾವು ಉಗ್ರ ಹೋರಾಟ ಮಾಡೋದಂತೂ ಖಂಡಿತ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ.
ಇಲ್ಲಿ ದಾಂಡೇಲಿ KSRTC bus ಸ್ಟ್ಯಾಂಡ್ದಲ್ಲಿ ಬಸ್ಸಿನ ಕೊರತೆ ಇರುವುದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ.
1:30ಕ್ಕೆ ಹೊರಡುವ ಕೊಲ್ಹಾಪುರ ಬಸ್ ಕ್ರಮಾಂಕ 1895 ಪ್ಲಾಟ್ಫಾರ್ಮ್ ನಂಬರ್ 4ರಲ್ಲಿ ನಿಂತಿದೆ.
ಹಲವಾರು ಬಾರಿ ಮನವಿ ಮಾಡಿದರೂ ಇಲ್ಲಿವರೆಗೆ ಯಾವುದೇ ಕ್ರಮ ವಹಿಸ್ತಾ ಇಲ್ಲ. ಇಲ್ಲಿಂದ ಮಧ್ಯಾಹ್ನ ಟೈಮ್ ತೊಂದರೆ, ಸಾಯಂಕಾಲ ಟೈಮ್ ಧಾರವಾಡದಲ್ಲಿ ತೊಂದರೆ.
ಈ ಬಸ್ಸು ಹಳಿಯಾಳ, ಆಳ್ನವರ್, ಖಾನಾಪುರ ಮಾರ್ಗದಿಂದ ಹೋಗುತ್ತದೆ.
ಈ ಬಸ್ಸಿನ ಬಗ್ಗೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದೇವೆ, ಮನವಿ ಕೊಟ್ಟೇವೆ, ಆದರೂ ಯಾವುದೂ ಕ್ರಮ ವಹಿಸ್ತಾ ಇಲ್ಲ.
ಧನ್ಯವಾದಗಳು.
ಇದನ್ನು ಕೂಡಲೇ ಪರಿಹರಿಸದೇ ಇದ್ದರೆ ನಾವು ಈ ಬಸ್ ಸ್ಟ್ಯಾಂಡ್ ಮುಂದೆನೇ ಚಳವಳಿ ಸ್ಟಾರ್ಟ್ ಮಾಡುವ ಒಂದು ಸಂದರ್ಭ ಬರ್ತದಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.